ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ನಿಮ್ಮೆಲ್ಲರಿಗೂ ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ಸ್ವಾಗತ. ನೀವೀಗ ಕೈ ಹಿಡಿದು ನಡೆಸೆನ್ನನು ಧಾರಾವಾಹಿಯ 46ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗದಲ್ಲಿ ಏನಾಯಿತು ಅನ್ನೋದನ್ನು ತಿಳ್ಕೊಳ್ಳೋಣ. ಅರೆ ಏನು ಸರ್, ಇಷ್ಟು ದಿನದ ಮೇಲೆ ಇದ್ದಕ್ಕಿದ್ದ ಹಾಗೆ ಫ್ಯಾಕ್ಟ್ರಿ ಕಡೆ ಬಂದುಬಿಟ್ರಿ? ಒಳ್ಳೆಯದಾಯಿತು ಬಿಡಿ. ಕೆಲವೊಂದು ಫೈಲ್ಸ್ಗೆ ನಿಮ್ಮ ಸಹಿ ಬೇಕಾಗಿತ್ತು, ನಾನೇ ನಿಮಗೆ ಕಾಲ್ ಮಾಡಿ ಹೇಳೋಣ ಅಂತ ಇದ್ದೆ ಎಂದ ಮ್ಯಾನೇಜರ್ನ ಮುಖವನ್ನೇ ಅಚ್ಚರಿಯಿಂದ ನೋಡಿದ ಸುಶಾಂತ್. ನೀವೇ ಕಾಲ್ ಮಾಡಿದ್ರಲ್ಲ, ಫ್ಯಾಕ್ಟ್ರಿ ಮೇಲೆ ಪೊಲೀಸ್ ರೇಡ್ ಆಗಿದೆ, ಬೇಗ ಬನ್ನಿ ಅಂತ. ಇಲ್ಲಿ ನೋಡಿದ್ರೆ ರೈಡ್ ಆಗಿರೋ ಯಾವ ಲಕ್ಷಣನೂ ಕಾಣಿಸ್ತಾ ಇಲ್ಲ ಎಂದ ಆತಂಕ ತುಂಬಿದ ದನಿಯಲ್ಲಿ. ಇಲ್ಲ ಸರ್, ನಾನು ನಿಮಗೆ ಫೋನ್ ಮಾಡಿಲ್ಲ, ಯಾವ ರೈಡ್ ಕೂಡ ಆಗಿಲ್ಲ. ನೀವೇನು ಹೇಳ್ತಾ ಇದ್ದೀರೋ ನಂಗೆ ಅರ್ಥನೇ ಆಗ್ತಾ ಇಲ್ಲ ಉತ್ತರಿಸಿದ ಮ್ಯಾನೇಜರ್ನಲ್ಲೂ ಆತಂಕ ಮಡುಗಟ್ಟಿತ್ತು. ಯಾವುದೋ ಫೇಕ್ ಕಾಲ್ ಇರಬೇಕು ಸರ್, ನೀವು ಸುಮ್ಮನೆ ಧಾವಂತ ಪಟ್ಕೊಂಡು ಬರೋ ಹಾಗಾಯಿತು ಎಂದಾಗ ಒಂದು ಕ್ಷಣ ನಿರಾಳನಾದ ಸುಶಾಂತ್. ಸರಿ ಬಿಡಿ, ಹೇಗೂ ಬಂದಿದ್ದೀನಲ್ವಾ, ಅದ್ಯಾವುದೋ ಫೈಲ್ಸ್ಗೆ ಸೈನ್ ಆಗಬೇಕು ಅಂದ್ರಲ್ಲ, ನನ್ನ ಕ್ಯಾಬಿನಲ್ಲಿರ್ತೀನಿ, ಅಲ್ಲಿಗೆ ಕಳಿಸಿ ಎನ್ನುತ್ತಾ ಸುಷ್ಮಾನೂ ಗಾಬರಿಯಾಗಿರ್ತಾಳೆ, ಇಲ್ಲೇನು ತೊಂದರೆ ಇಲ್ಲ ಅಂತ ಹೇಳಿಬಿಡ್ತೀನಿ ಎಂದು ಯೋಚಿಸುತ್ತಾ ಸುಷ್ಮಾಳಿಗೆ ಫೋನ್ ಮಾಡಿದನು. ಪೂರ್ತಿ ರಿಂಗಾದರೂ ಫೋನ್ ತೆಗೆಯಲಿಲ್ಲ ಸುಷ್ಮಾ. ಯಾವುದೋ ಕೆಲಸದಲ್ಲಿರಬೇಕು ಎಂದೆಣಿಸಿ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ತೀನಿ ಅಂತ ಯೋಚನೆ ಮಾಡಿಕೊಂಡು ಕೆಲಸದ ಕಡೆ ಗಮನ ಕೊಟ್ಟ ಸುಶಾಂತ್. ಇತ್ತ ಪ್ರಶಾಂತ್ ತನ್ನ ನಂಬಿಕೆಯ ಬಂಟನಿಗೆ ಕಾಲ್ ಮಾಡಿದ್ದ. ಕೆಂಚ, ನಾಳೆ ಬೆಳಿಗ್ಗೆ ನಮ್ಮೂರಿನ ಗುಡಿಯಾಗೆ ನನ್ನ ಲಗ್ನ, ಎಲ್ಲ ತಯಾರಿ ಮಾಡಿಬಿಡು. ಹೆಣ್ಣು ಯಾರು ಗೊತ್ತೇನೋ, ಅದೇ ಮದುವೆ ಮಂಟಪ ಬಿಟ್ಟು ಓಡೋಗಿದ್ಲಲ್ಲ ಚಿನಾಲಿ, ಆ ಸರಿಯು ಅವಳೆ. ಊರೋರೆಲ್ಲ ಗುಡಿತಾವ ಬರಬೇಕು, ಹಂಗೆ ಮಾಡು. ನನ್ನ ಆಡ್ಕೊಂಡು ನಕ್ಕಿದ್ರಲ್ಲ ಅದೇ ಜನದೆದ್ರಿಗೆ ಅವಳಿಗೆ ತಾಳಿ ಕಟ್ಟಬೇಕು ನಾನು ಅಂದು ಊರ ಜನರ ಎದುರಿಗಾದ ಅವಮಾನ ನೆನೆದು ಅವಡುಗಚ್ಚಿದನು ಪ್ರಶಾಂತ್. ಮತ್ತೆ ಫೋನ್ ಕಡೆ ಗಮನ ಕೊಟ್ಟ ಪ್ರಶಾಂತ್ ಸರಿಯುವಿನ ಚಿಕ್ಕಮ್ಮನಿಗೆ ಕೆರೆ ಮಾಡಿದ. ನಾಗಮತ್ತೆ, ನಿನ್ನ ಸವತಿ ಮಗಳು ಸಿಕ್ಬಿಟ್ಲು, ನಾಳೆನ ನಂಗೂ ಅವಳಿಗೂ ಮದುವೆ, ಬೆಳಿಗ್ಗೆನೇ ಗುಡಿ ತಾವು ಬಂದ್ಬಿಡು, ಇನ್ಮೇಲೆ ನಿನ್ನ ತೋಟ ನಿಂದೇನೆ ಗಹಗಹಿಸಿದ ಪ್ರಶಾಂತ್. ಸರ್, ನಾನು ಈ ಸುನಂದ ಹಾಸ್ಪಿಟ್ಲ್ ಹತ್ರ ಬಂದು 20 ನಿಮಿಷ ಆಯಿತು, ಲವೀನಾ ಅವರು ಇನ್ನೂ ಹೊರಗಡೆ ಬಂದಿಲ್ಲ, ವಿಶ್ವಾಸ್ ಕಳಿಸಿದ ಡ್ರೈವರ್ ವಿಶ್ವಾಸನಿಗೆ ವರದಿ ಮಾಡಿದ್ದ. ಹೌದಾ, ಇರು, ಜೆನ್ನಿ ನೋಡ್ಕೊಳ್ತಾ ಇರೋ ನರ್ಸ್ಗೆ ಕಾಲ್ ಮಾಡಿ ಕೇಳ್ತೀನಿ ಎಂದ ವಿಶ್ವಾಸನ ಮನ ಏನೋ ಕೇಡನ್ನು ಶಂಕಿಸಿತ್ತು.
What? Lavina ಅವರು ಅಲ್ಲಿಲ್ವಾ? ಜೆನ್ನಿಯನ್ನು ನೋಡಿಕೊಳ್ಳಲು ನೇಮಿಸಿದ್ದ ನರ್ಸ್ ಅಲ್ಲಿ ಲವೀನಾ ಹಾಗೂ ಜೆನ್ನಿ ಇಬ್ಬರೂ ಇಲ್ಲವೆಂದಾಗ ವಿಶ್ವಾಸ್ ಗಾಬರಿಗೊಳಗಾದನು. ಇಲ್ಲ ಸರ್, ನೀವು ಡ್ರೈವರ್ ಕಳಿಸ್ತೀರಾ ಅಂತ ಹೇಳಿದ್ರಲ್ವಾ? ಡ್ರೈವರ್ ಜೊತೆಗೆ ಒಬ್ಬ ಪೊಲೀಸ್ ಕೂಡ ಬಂದಿದ್ರು, ಅವರ ಜೊತೆಗೆ ಲವೀನಾ ಹಾಗೂ ಜೆನ್ನಿ ಇಬ್ಬರೂ ಹೋದರು ಎಂದಳು ಆ ನರ್ಸ್. ಲವೀನಾ ಅವರ ಮೊಬೈಲ್ಗೆ ಕಾಲ್ ಮಾಡಿದಾಗ ಮೊಬೈಲ್ ಸ್ವಿಚ್ ಆಫ್ ಎಂದು ಬಂತು. ಅದೇ ವೇಳೆಗೆ ವಿಶ್ವಾಸನ ಅಸಿಸ್ಟೆಂಟ್ ಒಬ್ಬನಿಂದ ವಿಶ್ವಾಸ್ ಮೊಬೈಲ್ಗೆ ಕಾಲ್ ಬಂದಿತ್ತು. ಹೇಳು ಜೈ, ಏನು ನ್ಯೂಸ್ ಇದೆ? ವಿಶ್ವಾಸ್ ಕೇಳಿದಾಗ, ಸರ್, ಅರುಣನ್ ಫಾಲೋ ಮಾಡ್ತಾ ಇದ್ದ ಭುವನ್ ಮೊಬೈಲ್ ಸಿಗ್ನಲ್ ಸಿಗ್ತಾ ಇಲ್ಲ. ಈಗ ಒಂದು 5-10 ನಿಮಿಷದ ಹಿಂದೆ ಸಿಗ್ನಲ್ ಇತ್ತು. ನಾನು ಬೇರೆ ಕೇಸಿನ ಡೀಟೇಲ್ಸ್ ಚೆಕ್ ಮಾಡ್ತಾ ಇದ್ದೆ, ಅಷ್ಟರಲ್ಲಿ ಇದು ಮಿಸ್ ಆಗಿಬಿಟ್ಟಿದೆ ಸರ್, ಅಳುಕುತ್ತಾ ಹೇಳಿದನು. ಛೇ, ಎಂಥ ಕೆಲಸ ಮಾಡಿದ್ರಿ ಜೈ, ನಾನು ಹೇಳಿದ್ದೆ ಅಲ್ವಾ ಒಂದು ಕ್ಷಣ ಕೂಡ ಭುವನ್ ಮಿಸ್ ಆಗಬಾರ್ದು ಅಂತ ಎಂದು ಹಲುಬಿದವನು, ಒಂದು ಕೆಲಸ ಮಾಡಿ, ಎಲ್ಲಿ ಸಿಗ್ನಲ್ ಲಾಸ್ಟ್ ಆಗಿದೆಯೋ ಅಲ್ಲಿಗೆ ನಮ್ಮ ಕಡೆ ಹುಡುಗರನ್ನ ಕಳಿಸಿ. ಸದ್ಯಕ್ಕೆ ಬೇರೆ ಯಾವ ಕೇಸ್ ಬಗ್ಗೆನೂ ವರ್ಕ್ ಮಾಡೋದು ಬೇಡ, ಇದೊಂದೇ ಕೇಸ್ ಬಗ್ಗೆ ಗಮನ ಇರಲಿ ಎಂದು ಎಚ್ಚರಿಕೆ ಕೊಟ್ಟು ಒಂದರಿಗಳಿಗೆ ಕಣ್ಮುಚ್ಚಿ ಕುಳಿತನು. ಅಣ್ಣಯ್ಯ ಎಲ್ಲ ಕಡೆಯಿಂದನೂ ಕಟ್ಟಾಕೋ ವ್ಯವಸ್ಥೆ ಮಾಡ್ಕೊಂಡು ಹಾಗಿದೆ. ನಾವು ಅಂದುಕೊಂಡಿದ್ದಕ್ಕಿಂತನೂ ಅಣ್ಣಯ್ಯ ಫಾಸ್ಟ್ ಇದ್ದಾನೆ. ಇರಲಿ, ನನಗೆ ಸರಿಯಾದ ಎದುರಾಳನೇ ಸಿಕ್ಕಿದ್ದಾನೆ. ಏನೇ ಆದರೂ ರಾಯರ ಮನೆಯವ್ರ ಕೂದಲು ಕೂಡ ಕೊಂಕದ ಹಾಗೆ ನೋಡ್ಕೊಳ್ಬೇಕು ಎಂದು ಮನದಲ್ಲೇ ನಿರ್ಧರಿಸಿದನು ವಿಶ್ವಾಸ್. ಎಷ್ಟು ಹೊತ್ತಿಂದ ಕಾಲ್ ಮಾಡ್ತಾ ಇದ್ದೀನಿ ಸುಷ್ಮಾ, ಯಾಕೆ ಫೋನ್ ತಗೊಳ್ಳಿಲ್ಲ? ನಂಗೆ ಎಷ್ಟು ಗಾಬರಿ ಆಯಿತು ಗೊತ್ತಾ ಎಂದು ರೇಗಿದನು ಸುಶಾಂತ್. ಕಳೆದ ಒಂದು ಗಂಟೆಯಿಂದ ಸುಷ್ಮಾಳ ಮೊಬೈಲ್ಗೆ ಕಾಲ್ ಮಾಡುತ್ತಿದ್ದರೂ ಫೋನ್ ತೆಗೆಯದಿದ್ದಾಗ ಗಾಬರಿಯಿಂದ ಬೆಂಗಳೂರಿನಿಂದ ಹೊರಟು ಬಿಟ್ಟಿದ್ದ. ಹೊರಟಾಗಿನಿಂದಲೂ ಮತ್ತೆ ಮತ್ತೆ ಕಾಲ್ ಮಾಡುತ್ತಲೇ ಇದ್ದ. ಒಂದಿಷ್ಟು ಹೊತ್ತು ಪ್ರಯತ್ನಿಸಿದ ಮೇಲೆ ಫೋನ್ ರಿಸೀವ್ ಆಗಿತ್ತು. ಹಲೋ, ಈ ಫೋನ್ ನಿಮ್ಮದೇನಾ? ಅತ್ತಲಿಂದ ಕೇಳಿ ಬಂದ ಗಡಸು ಸ್ವರಕ್ಕೆ ಸುಶಾಂತ್ ಬೆಚ್ಚಿದ. ಹಲೋ ಹಲೋ, ಯಾರು ಮಾತಾಡ್ತಾ ಇರೋದು? ಇದು ನನ್ನ ವೈಫ್ ಫೋನು, ನಿಮ್ಮ ಹತ್ರ ಹೇಗೆ ಬಂತು? ಆತಂಕದಿಂದ ಕೂಡಿತ್ತು ಸುಶಾಂತನ ದನಿ. ಅತ್ತಲಿದ್ದ ವ್ಯಕ್ತಿ ಫೋನ್ ತನಗೆ ರಸ್ತೆ ಬದಿಯಲ್ಲಿ ಸಿಕ್ಕಿದ್ದಾಗಿ ಹೇಳಿದನು. ಫೋನ್ ಸಿಕ್ಕ ರಸ್ತೆ ಲೊಕೇಶನ್ ಪಡೆದ ಸುಶಾಂತ್ ವಿಶ್ವಾಸನಿಗೆ ಕರೆ ಮಾಡಿ ಎಲ್ಲ ವಿಷಯ ತಿಳಿಸಿದನು. ಎಂಥ ಕೆಲಸ ಮಾಡಿದಿರ ಸುಶಾಂತ್, ಫ್ಯಾಕ್ಟ್ರಿ ರೈಡ್ ಅಂತ ತಿಳಿದ ಕೂಡಲೇ ನನಗೊಂದು ಮಾತು ತಿಳಿಸೋದಲ್ವಾ? ಅದು ನಿಜಾನೋ ಸುಳ್ಳೋ ಅನ್ನೋದನ್ನು ಕಡ ತಿಳ್ಕೊಳ್ದೇನೆ ಸುಷ್ಮಾ ಹಾಗೂ ಗಿರ್ಜಮ್ಮನ್ನ ನೀವೇ ಅಪಾಯಕ್ಕೆ ನೂಕಿದ್ದೀರಾ. ಛೇ, ಇಲ್ಲಿ ಸರಯು, ಅಪ್ಪು, ಜೆನ್ನಿ, ಲವೀನಾ ಎಲ್ಲರೂ ಮಿಸ್ಸಿಂಗ್. ಅಲ್ಲಿ ಸುಷ್ಮಾ ಹಾಗೂ ಗಿರ್ಜಮ್ಮ ಕೂಡ. ಅಣ್ಣಯ್ಯ ಹೀಗೆ 10 ಕಡೆಯಿಂದನೂ ಮುಟ್ಬೋದು ಅನ್ನೋ ಯೋಚನೆ ಮಾಡೇ ಇರಲಿಲ್ಲ. ವಿಶ್ವಾಸನ ಆತ್ಮವಿಶ್ವಾಸ ಒಮ್ಮೆ ಅಲುಗಾಡಿದ್ದಂತೂ ಸುಳ್ಳಲ್ಲ.
ಗಿರ್ಜಮ್ಮ ಅವರು ನೋಡ್ಕೊಳ್ತಾ ಇದ್ರಲ್ಲ ನರ್ಸು, ಅವ್ರ ಹತ್ರ ಮಾತಾಡಿದ್ರಾ ಎಂದು ಕೇಳಿದ ವಿಶ್ವಾಸನಿಗೆ, ಮಾತಾಡಿದೆ. ಮೊದಲು ಬರ್ತಿದ್ದ ನರ್ಸು 2 ದಿನದಿಂದ ಅನಾರೋಗ್ಯ ಅಂತ ರಜೆ ತೊಗೊಂಡಿದ್ಲು. ಅವಳು ಸಬ್ಸ್ಟಿಟ್ಯೂಟಾಗಿ ಬಂದವಳಿಗೆ ಇವ್ರ ಅಪಹರಣ ಆಗಿರೋದೇ ಗೊತ್ತಿಲ್ಲ. ಆಸ್ಪತ್ರೆ ಕಡೆಯವ್ರು ಬಂದು ಚೆಕಪ್ಪಿಗೆ ಕರ್ಕೊಂಡು ಹೋಗಿದ್ದಾರೆ ಅಂತ ಅಂದ್ಕೊಂಡಿದ್ದಾಳೆ ಎಂದನು ಸುಶಾಂತ್. ಸರಯು ಮನೆಯ ಮುಂದೆ ಚಪ್ಪರ ಹಾಕತೊಡಗಿದರು ಪ್ರಶಾಂತನ ಮನೆಯ ಕೆಲಸದವರು. ಏ, ಇಲ್ಲೇನು ಮಾಡ್ತಾ ಇದ್ದೀರಾ? ನಮ್ಮನೆ ಮುಂದೆ ಚಪ್ಪರ ಯಾಕೆ ಎಂದು ಕೇಳುತ್ತಾ ಒಳಬಂದರು ರಾಮಕೃಷ್ಣಯ್ಯ. ಯಾಕೆ ಅಂದರೆ ಮದುವೆ ಹೆಣ್ಣಿನ ಮನೆ ಮುಂದೆ ಹಸಿರು ಚಪ್ಪರ ಹಾಕೋದು ಸಂಪ್ರದಾಯ. ಮಗಳ ಮದುವೆಗೆ ನೀನಂತೂ ಚಪ್ಪರ ಹಾಕಿಸ್ಲಿಲ್ಲ, ಅದಕ್ಕೆ ನಮ್ಮ ಪ್ರಶಾಂತನೇ ಹಾಕಿಸ್ತಾ ಇದ್ದಾನೆ, ಕೈ ಬಾಯಿ ತಿರುಗಿಸುತ್ತಾ ಹೇಳಿದರು ನಾಗಮ್ಮ. ಮಗಳ ಮದುವೆನಾ ಅಂದರೆ ನಮ್ಮ ಸರಿಯೂ? ರಾಮಕೃಷ್ಣಯ್ಯನವರ ಮಾತನ್ನು ಅರ್ಧಕ್ಕೆ ತಡೆದ ನಾಗಮ್ಮ, ಆ ಮನೆ ಹಾಳಿ ನಿಮ್ಮ ಮುದ್ದಿನ ಮಗಳು ಪ್ರಶಾಂತನಿಗೆ ಸಿಕ್ಕಿದ್ರಂತೆ, ನಾಳೆನೇ ಅವರಿಬ್ಬರು ಮದುವೆ. ಊರ ಜನರ ಮುಂದೆ ನಮ್ಮೆಲ್ಲರ ಮುಖಕ್ಕೆ ಮಸಿ ಬೆಳೆದು ಹೋದ್ಲಲ್ಲ ಆ ಚಿನಾಲಿ, ನಮ್ಮ ಪ್ರಶಾಂತ ಬಿಡ್ತಾನಾ? ಅವನು ಹೇಳಿದ್ದ ಪಾತಾಳದಲ್ಲಿ ಅಡ್ಕೊಂಡಿದ್ರು ಒದ್ದು ಎಳ್ಕೊಂಡು ಬಂದು ಮದುವೆ ಆಗ್ತೀನಿ ಅಂತ, ಹಾಗೆ ಮಾಡಿದ್ದಾನೆ. ಗಂಡು ಅಂದರೆ ಗಂಡು. ಪ್ರಶಾಂತನ ಗುಣಗಾನ ನಡೆದಿದ್ದಂತೆಯೇ ಕುಸಿದು ಕುಳಿತರು ರಾಮಕೃಷ್ಣಯ್ಯ. ಕೊನೆಗೂ ಆ ರಾಕ್ಷಸನ ಕೈಗೆ ಸಿಕ್ಕೇ ಬಿಟ್ಟಿಯಾ ಮಗಳೇ, ಇನ್ನು ನಾಳೆ ನಡೆಯೋ ಮದುವೆನ ನಾನು ಹೇಗೆ ತಪ್ಪಿಸ್ಲಿ ಎನ್ನುತ್ತಾ ಕಣ್ಣೀರು ಸುರಿಸತೊಡಗಿದರು ರಾಮಕೃಷ್ಣಯ್ಯ. ಅಯ್ಯ ಮೂದೇವಿ, ಕಳೆದು ಹೋದ ಮಗಳು ಸಿಕ್ಕಿದಾಳೆ ಅಂತ ಖುಷಿ ಪಡೋದು ಬಿಟ್ಟು ಮಗಳು ಹೆಣ ಸಿಕ್ತೇನೋ ಅನ್ನೋಂಗೆ ಬಡ್ಕೋತಿದೆಯಲ್ಲ. ನಮ್ಮ ಪ್ರಶಾಂತ ಬಂಗಾರದಂಥ ಹುಡುಗ. ಆ ನನ್ನ ಸವತಿ ಮಗಳು ಅವನಿಗೆ ಅಷ್ಟು ಅವಮಾನ ಮಾಡಿದ್ರೂ ಊರೋರೆದುರಿಗೆ ಅವಳನ್ನು ಮದುವೆ ಮಾಡ್ಕೊಳ್ತಾ ಇದ್ದಾನೆ. ಅಷ್ಟೇ ಅಲ್ಲ, ನಮ್ಮ ತೋಟನೂ ನಮಗೆ ವಾಪಸ್ ಕೊಟ್ಟಿದ್ದಾನೆ ಎಂದ ನಾಗಮ್ಮನ ಮಾತನ್ನು ಕೇಳಿದ ರಾಮಕೃಷ್ಣಯ್ಯ ಚುರುಕಾದರು. ಅವಳು ಸಿಕ್ಕ ಖುಷಿಗೆ ಕಣ್ಣೀರು ಬಂತು ಕಣೆ. ಅಂದಹಾಗೆ ಎಲ್ಲಿ ಸಿಕ್ಲಂತೆ ನಮ್ಮ ಸರಿಯು? ನಿಧಾನವಾಗಿ ವಿಚಾರಿಸತೊಡಗಿದರು ರಾಮಕೃಷ್ಣಯ್ಯ. ಅವನು ಅದೆಲ್ಲ ಏನೂ ಹೇಳಲಿಲ್ಲ. ಬೆಳಿಗ್ಗೆ ಹೊತ್ತಿಗೆ ಇಲ್ಲಿಗೆ ಬರ್ತೀನಿ ಅವಳ ಜೊತೆಗೆ, ಬಂದ ಕೂಡಲೇ ಮದುವೆ ಅಂತಷ್ಟೇ ಹೇಳಿದ್ದು ಎಂದಳು. ಒಂದೆರಡು ಗಳಿಗೆ ಹಾಗೆ ಕುಳಿತ ರಾಮಕೃಷ್ಣಯ್ಯ, ನಾಳೆ ಎಷ್ಟೊತ್ತಿಗೆ ಮುಹೂರ್ತ ಎಂದು ಕೇಳಿದರು. ಅದೆಲ್ಲ ನಂಗೆ ಗೊತ್ತಿಲ್ಲ, ಅವನು ಹೇಳಿದ್ದಷ್ಟೇ ನಂಗೆ ಗೊತ್ತಿರೋದು ಎಂದು ಹೇಳಿ, ಓಡ್ ಹೋದಳನ್ನು ಮದುವೆ ಆಗೋದಕ್ಕೆ ಮುಹೂರ್ತ, ರಾಹುಕಾಲ, ಯಮಗಂಡ ಕಾಲ ಬೇರೆ ನೋಡ್ತಾ ಕೂರ್ಬೇಕಾ ಎಂದು ಸಿಡುಕುತ್ತಾ ತಮ್ಮ ಕೆಲಸ ನೋಡಲು ಹೋದರು. ಮನೆ ಜಗಲಿ ಮೇಲೆ ಕೈ ಹೊತ್ತು ಕುಳಿತರು ರಾಮಕೃಷ್ಣಯ್ಯ. ಮಗ, ಆ ಸರಿಯೋ ಭಾರೀ ಚಾಲಾಕಿ ಹೆಣ್ಣು. ನನಗೆ ಊರಲ್ಲಿ ಉಂಡೆನಾಮ ತಿಕ್ ಬಂದೋಳು ಇವಳೇನೆ ಎಂದ ಪ್ರಶಾಂತನ ಮಾತು ಕೇಳಿ ಅರುಣನಿಗೆ ಕೋಪ ಉಕ್ಕಿ ಬಂದಿತ್ತು. ಇಲ್ಲಿ ಅನಾಥೆ ಅನ್ನೋ ನಾಟಕ ಮಾಡ್ತಾ ಇದ್ದಾಳೆ, ಅಲ್ಲಿ ನೋಡಿದ್ರೆ ಪಚ್ಚಿಗೆ ಮೋಸ ಮಾಡಿ ಬಂದಿಯಾಳೆ. ಇವಳನ್ನು ನಂಬಿದ್ದು ನಂದೇ ತಪ್ಪು, ಇವಳನ್ನು ಪಚ್ಚಿಗೊಪ್ಪಿಸಿ ನನ್ನ ಕೆಲಸ ಮುಗಿಸ್ಕೊಳ್ಬೇಕು ಎನ್ನುತ್ತಾ ತನ್ನ ಕಾರಿನ ವೇಗ ಹೆಚ್ಚಿಸಿದನು ಅರುಣ್. ಪ್ರಶಾಂತ್ ಹೇಳಿದ ಜಾಗಕ್ಕೆ ಬಂದು ತಲುಪಿದ ಅರುಣ್, ಸರಿಯು, ನೀವು ಈ ರೂಮಲ್ಲಿ ಅಪ್ಪು ಜೊತೆ ಇರಿ, ನಂಗೆ ಸ್ವಲ್ಪ ಕೆಲಸ ಇದೆ, ಹೊರಗೆ ಹೋಗಿ ಬರ್ತೀನಿ ಎಂದು ಅವಳಿಗೆ ಹೇಳಿ ಇನ್ನೊಂದು ಮಾತನಾಡಲು ಅವಕಾಶ ನೀಡಿದಂತೆ ಹೊರಗೆ ಬಂದನು.
ಪ್ರಶಾಂತನ ಬಳಿ ಬಂದ ಅರುಣ್, ಇವಳೇ ನಾನು ಅವಳು, ನೀನು ಕನ್ಫ್ಯೂಸ್ ಮಾಡ್ಕೊಂಡಿಲ್ಲ ತಾನೆ? ಯಾಕೆಂದರೆ ಅಲ್ಲೆಲ್ಲ ಇವಳು ಅನಾಥೆ ಅಂತಲೇ ಹೇಳ್ಕೊಂಡಿದ್ದಾಳೆ. ಅಷ್ಟೇ ಅಲ್ಲದೆ ಇವಳು ಬರೋವಾಗ ಫ್ರೆಂಡಿನ ಮಗು ಅಂತ ಹೇಳಿ ಒಂದು ಚಿಕ್ಕ ಹುಡುಗಿನೂ ಸಹ ಕರ್ಕೊಂಡು ಬಂದಿದ್ಲು ಎಂದನು. ಅಯ್ಯೋ, ಇವಳ ಮುಖ ಮರೆಯೋದಕ್ಕಾಗತ್ತಾ? ಅವಳನ್ನು ನೋಡಿದ್ರೆ ಕೊಚ್ಚ ಹಾಕೋಷ್ಟು ಕೋಪ ಬರ್ತಿದೆ. ಆದರೆ ಹಾಗೆ ಮಾಡಲ್ಲ ನಾನು. ನನಗೆ ಅವಮಾನ ಮಾಡಿದ ಇವಳು ನರಳಿ ನರಳಿ ಸಾಯಬೇಕು. ಮುಂದಿನ ಜನ್ಮದಲ್ಲೂ ನನ್ನ ಹೆಸರು ಕೇಳಿದ್ರೆ ಬೆಚ್ಚಿಬಿಡಬೇಕು, ಹಂಗೆ ಮಾಡ್ತೀನಿ ಎನ್ನುತ್ತಾ ಹಲ್ಲು ಮಸದ ಪ್ರಶಾಂತ್. ಸರಿ, ಮುಂದಿನ ಪ್ಲ್ಯಾನ್ ಏನು? ಕೈಲಿದ್ದ ಸಿಗರೇಟ್ ಬಾಯಿಗೆ ಇಟ್ಟು ಹಚ್ಚಿಕೊಳ್ಳುತ್ತಾ ಕೇಳಿದ ಅರುಣ್. ನೋಡು ಮಗ, ನನ್ನ ಹುಡುಗರನ್ನೆಲ್ಲ ನಿನ್ನ ಸಹಾಯಕ್ಕೆ ಇಲ್ಲೇ ಬಿಟ್ಟು ಹೋಗ್ತೀನಿ. ನಾನು ಮಾತ್ರ ಅವಳನ್ನು ಕರ್ಕೊಂಡು ನಮ್ಮೂರಿಗೆ ಹೊರಡ್ತೀನಿ. ನಾಳೆನೇ ಇವಳ ಜೊತೆ ಮದುವೆ ಎಂದವನ ಮಾತಿಗೆ ಒಪ್ಪಿಗೆ ಇತ್ತ ಅರುಣ್ ತನ್ನ ಮುಂದಿನ ಕೆಲಸಕ್ಕೆ ಚಾಲನೆ ನೀಡಿದ. ನೀವು ಹೇಳಿದ ದಾರಿ ಮೈಸೂರಿಂದ ಕೊಡಗಿಗೆ ಹೋಗೋ ದಾರಿ ಎಂದು ಯೋಚಿಸತೊಡಗಿದ ವಿಶ್ವಾಸ್. ಸುಷ್ಮಾಳ ಮೊಬೈಲ್ ಎಲ್ಲಿ ದೊರಕಿತ್ತೋ ಆ ದಾರಿಯ ಲೊಕೇಶನ್ ಹೇಳಿದ್ದ ಸುಶಾಂತ್. ಸುಷ್ಮಾ ಮತ್ತು ಗಿರಿಜಮ್ಮನ ಅಪಹರಣದ ವಿಷಯ ಅವರ ಜೊತೆಯಲ್ಲಿ ಮನೆಯಲ್ಲಿದ್ದ ನರ್ಸ್ ಜೊತೆ ಮಾತನಾಡಿದ್ದಾಗ ಖಚಿತವಾಗಿತ್ತು. ನರ್ಸ್ಗೆ ಚೂರೂ ಅನುಮಾನ ಬಾರದಂತೆ ಆಸ್ಪತ್ರೆಯವರ ಸೋಗು ಹಾಕಿ ಕರೆದುಕೊಂಡು ಹೋಗಿದ್ದರು. ವಿಶ್ವಾಸ್ ಹೇಳಿದಂತೆ ಅವರ ಊರಿನ ಕಡೆ ತನ್ನ ಕಾರ್ ತಿರುಗಿಸಿದ್ದ ಸುಶಾಂತ್. ಸುಶಾಂತ್ ಬಳಿ ಮಾತನಾಡಿ ಮುಗಿಸುತ್ತಿದ್ದಂತೆ ವಿಶ್ವಾಸ್ ಮೊಬೈಲ್ ರಿಂಗಾಯಿತು. ಅತ್ತಲಿಂದ ಮಾತನಾಡಿದ ಅವನ ಅಸಿಸ್ಟೆಂಟ್, ಸರ್, ಭುವನ್ಗೆ ಪ್ರಜ್ಞೆನೇ ಇಲ್ಲ, ಯಾರೋ ಸರಿಯಾಗಿ ಹೊಡೆದಿದ್ದಾರೆ, ಅವನ ಮೊಬೈಲ್ ಕೂಡ ಒಡೆದು ಹಾಕಿದ್ದಾರೆ ಎಂದು ಹೇಳಿದ. ಛೇ ಎನ್ನುತ್ತಾ ಅಸಹಾಯಕತೆಯಿಂದ ಸ್ಟೇರಿಂಗ್ಗೆ ಕೈಗುದ್ದಿದ ವಿಶ್ವಾಸ್, ನೋಡಿ, ಭುವನ್ನ ತಕ್ಷಣ ಆಸ್ಪತ್ರೆಗೆ ಸೇರಿಸಿ, ತಡ ಮಾಡಬೇಡಿ ಎಂದವನು, ಅಂದಹಾಗೆ ಅವನು ನಿಮಗೆ ಎಲ್ಲಿ ಸಿಕ್ಕಿದ್ದು ಎಂದು ಕೇಳಿದ. ಅವರು ಹೇಳಿದ ಉತ್ತರದಿಂದ, ಓ, ಅದು ಕೊಡಗಿಂದ ಮೈಸೂರಿಗೆ ಹೋಗೋ ದಾರಿ. ಸರಿಯು, ಅಪ್ಪು, ಸುಷ್ಮಾ ಮತ್ತು ಗಿರ್ಜಮ್ಮ ಎಲ್ಲರನ್ನೂ ಒಂದೇ ಕಡೆ ಬಂಧಿಸಿಟ್ಟಿರಬೇಕು ಎಂದುಕೊಂಡ ವಿಶ್ವಾಸ್ ಸುಶಾಂತನಿಗೆ ಒಂದು ನಿರ್ದಿಷ್ಟ ಸ್ಥಳಕ್ಕೆ ಬರುವಂತೆ ಹೇಳಿದ. ಮುಂದಿನ ಹೆಜ್ಜೆ ಏನು ಎನ್ನುವ ಚಿಂತೆ ಅವನ ಮನಸ್ಸನ್ನು ಕೊರೆಯುತ್ತಿತ್ತು. ಅಂತೂ ನಂಗಿಂತ ಒಂದು ಹೆಜ್ಜೆ ಮುಂದೆನೇ ಇದೆಯಾ ನೀನು. ಗುಡ್ ಅರುಣ್, ನಾನು ಆ ಮಾಯಾ ಮತ್ತು ಅವರ ಅಮ್ಮನ್ನ ಕಿಡ್ನ್ಯಾಪ್ ಮಾಡಿಸಿದ್ರೆ ನೀನು ಬೃಂದಾವನದ ಎಲ್ಲರನ್ನೂ ಕಿಡ್ನ್ಯಾಪ್ ಮಾಡಿಸಿದೀಯ. ಈಗ ಆ ರಾಯರ ಜುಟ್ಟು ನಮ್ಮ ಕೈಲಿದೆ, ನಮಗೆ ಬೇಕಾದ ಹಾಗೆ ಆಟ ಆಡಿಸ್ಬೋದು ಎಂದು ಖಳನಾಯಕನ ನಗೆ ನಕ್ಕನು ಅಣ್ಣಯ್ಯ. ನಮಗೆ ಬೇಕಾದ ಹಾಗಲ್ಲ ಅಣ್ಣಯ್ಯ, ನನಗೆ ಬೇಕಾದ ಹಾಗೆ ಎಂದು ಅವನನ್ನು ತಿದ್ದಿದನು ಅರುಣ್. ಅಂದರೆ? ಥೇಟ್ ವಜ್ರಮುನಿಯ ಲುಕ್ ಕೊಡುತ್ತಾ ಕೇಳಿದನು ಅಣ್ಣಯ್ಯ ಉರ್ಫ್ ರಾಕಿ.
ನೀನು ಕಿಡ್ನ್ಯಾಪ್ ಮಾಡಿಸಿರೋ ಮಾಯಾ ಮತ್ತು ಅವರಮ್ಮ ನಮಗೆ ಯಾವ ಉಪಯೋಗಕ್ಕೂ ಇಲ್ಲ. ಹೆಚ್ಚು ಅಂದರೆ ನೀನು ಜೈಲಿಗೆ ಹೋಗೋದನ್ನು ತಪ್ಪಿಸ್ಬೋದವರು ಅಷ್ಟೆ. ಆದರೆ ರಾಯರ ಮನೆ ಜೀವ ಇರೋದು ನನ್ನ ಕೈಲಿ. ಹಾಗಾಗಿ ಬೃಂದಾವನ ಕೂಡ ನನ್ನ ಕೈಲೇ, ಗಹಗಹಿಸಿದನು ಅರುಣ್ ಥೇಟ್ ಸುಂದರ್ ಕೃಷ್ಣ ಅರಸ್ನಂತೆ. ನೋಡೋ, ಇದೆಲ್ಲ ಸರಿ ಇರಲ್ಲ. ನಾವಿಬ್ಬರು ಮೊದಲಿಂದಾನೂ ಪಾರ್ಟ್ನರ್ಸ್, ಈಗಲೂ ಪಾರ್ಟ್ನರ್ಶಿಪ್ ಮುಂದುವರಿಬೇಕು ಎಂದನು ಅಣ್ಣಯ್ಯ ರೊಚ್ಚಿನಿಂದ. ಅದೆಲ್ಲ ಆಗಲ್ಲ, ಇಲ್ಲಿರೋರೆಲ್ಲ ನನ್ನ ಕಡೆ ಹುಡುಗರು. ನೀನು ನಮಗೆ ಸಹಕಾರ ಕೊಟ್ಟರೆ ನಿನಗೂ ಒಂದಿಷ್ಟು ಕೊಡ್ತೀನಿ, ಇಲ್ಲ ಅಂದರೆ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ. ಸೋಲನ್ನೊಪ್ಪದ ಅರುಣನ ಮಾತು ಕೇಳಿ ಒಳಗೊಳಗೇ ರೋಷ ಉಕ್ಕಿದರೂ ತನ್ನ ಕಾರ್ಯ ಸಾಧಿಸಬೇಕಾದರೆ ಈಗ ಸುಮ್ಮನಿರುವುದೇ ವಿಹಿತ ಎಂದು, ಸರಿ, ನೀನು ಹೇಳ್ದ ಹಾಗೆ ಆಗಲಿ, ನನಗೆ ಆಸ್ತಿಗಿಂತ ನನ್ನ ದ್ವೇಷ ತೀರೋದು ಮುಖ್ಯ ಎಂದನು. ಸರಿ, ಹಾಗಾದರೆ ಇನ್ನು ಮುಂದಿನ ಕೆಲಸ ನೋಡೋಣ, ಮೊದಲು ರಾಯರಿಗೆ ಕರೆ ಮಾಡೋಣ ಎಂದು ರಾಯರಿಗೆ ಕರೆ ಮಾಡಲು ಮುಂದಾದ ಅರುಣ. ಪ್ರಜ್ಞೆ ತಪ್ಪಿದ್ದ ಸರಿಯುವನ್ನು ಹೊತ್ತು ಅವಳ ತವರಿನ ಕಡೆ ಸಾಗಿತ್ತು ಪ್ರಶಾಂತನ ಕಾರು. ವಿಶ್ವಾಸನಿಗಾಗಲಿ ರಾಯರ ಮನೆಯವರಿಗಾಗಲಿ ಸರಿಯು ಮೇಲೆ ಪ್ರಶಾಂತನ ರೂಪದಲ್ಲಿ ಅರಗಿರುವ ಆಪತ್ತಿನ ಸುಳುವು ಕೂಡ ಇಲ್ಲ. ಮತ್ತೆ ಸರಿಯುವಿನ ರಕ್ಷಣೆ ಮಾಡೋರು ಯಾರು? ಸರಿಯುವಿನ ಮುಂದಿನ ಕತೆ ಏನು ನೋಡೋಣ ಮುಂದಿನ ಸಂಚಿಕೆಯಲ್ಲಿ.
ಇಂದಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಯಿತು. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.